Chetak TV ವೀಕ್ಷಕರಿಗೆ ಸ್ವಾಗತ. ನಾನು ಲಲಿತಾ. ಇಂದು ಧಾರವಾಡ ಜಿಲ್ಲಾ ಪಂಚಮಶಾಲಿ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಧಾರವಾಡ ಜಿಲ್ಲಾಧಿಕಾರಿ ಅವರಿಗೆ ಮನವಿಯನ್ನು ನೀಡಲಾಯಿತು. ಶ್ರೀ ಸೋಮಶೇಖರ್ ರಕ್ಕಸಗಿ ಹುಬ್ಬಳ್ಳಿಯ ಗುರುಸಿದ್ದೇಶ್ವರ ನಗರದ ನಿವಾಸಿಯಾಗಿದ್ದು, ಮನೆಯಲ್ಲಿ ರೊಟ್ಟಿ ಮಾಡಿಕೊಡುವ ವ್ಯವಹಾರದಿಂದ ಬದುಕು ನಡೆಸುತ್ತಿದ್ದಾರೆ. ಪ್ರತಿ ಮನೆ ಮನೆಗೆ ರೊಟ್ಟಿ ತಲುಪಿಸುವ ಕೆಲಸವನ್ನು ಇದೇ ಕೊಲೆಯಾದ ಕುಮಾರ್ ಚೇತನ್ ರಕ್ಕಸಗಿ 9ನೇ ತರಗತಿಯ ವಿದ್ಯಾರ್ಥಿ ನಿರ್ವಹಿಸುತ್ತಿದ್ದನು. ದುರದೃಷ್ಟವಶಾತ್ ಇವರ ಮನೆಯ ಎದುರಿಗಿನ 6ನೇ ತರಗತಿ ವಿದ್ಯಾರ್ಥಿ ಕುಮಾರ್ ಸಾಯಿ ಸಂಜೀವ್ ಹಬೀಬ್ ಎಂಬ ಬಾಲಕನು ದಿನಾಂಕ 12/5/2025ರಂದು ಸಾಯಂಕಾಲ 7:15ರ ಸುಮಾರಿಗೆ ಆಟವಾಡಲು ಕರೆದು ಜಗಳ ಮಾಡಿ ಚಾಕು ತಂದು ಚೇತನ್ನನ್ನು ಬರ್ಬರವಾಗಿ ಕೊಲೆ ಮಾಡಿದ್ದಾನೆಂದು ತಿಳಿಸಲು ವಿಷಾದಿಸುತ್ತೇವೆ. ಈಗ ಮನೆಯ ಪರಿಸ್ಥಿತಿ ಬಹಳ ದುಸ್ತರವಾಗಿದ್ದು, ಚೇತನ್ನನ ಅಜ್ಜಿಯಾಗಲಿ ಅವನ ತಾಯಿಯಾಗಲಿ ಬದುಕುಳಿಯುವುದು ಕಷ್ಟವಾಗಿದೆ. ಒಟ್ಟಿನಲ್ಲಿ ಈ ಕುಟುಂಬದಲ್ಲಿ ಉಳಿದ ಮೂವರು ಹೆಣ್ಣು ಮಕ್ಕಳು ಸಹಿತ ದುಃಖದಲ್ಲಿ ಮುಳುಗಿದ್ದಾರೆ. ಇರುವ ಒಬ್ಬ ಮಗನನ್ನು ಈ ಪಾಲಕರು ಕಳೆದುಕೊಂಡು ಬೀದಿ ಪಾಲಾಗಿದ್ದಾರೆ. ಮೊದಲೇ ಆರ್ಥಿಕವಾಗಿ ತುಂಬಾ ಹಿಂದುಳಿದವರಾಗಿದ್ದು, ಮನೆತನದ ಪರಿಸ್ಥಿತಿ ತುಂಬಾ ಶೋಚನೀಯವಾಗಿದೆ. ಈ ಕುಟುಂಬದ ಸದಸ್ಯರು ದೈಹಿಕವಾಗಿ, ಮಾನಸಿಕವಾಗಿ ಹಾಗೂ ಆರ್ಥಿಕವಾಗಿ ಕುಗ್ಗಿ ಹೋಗಿದ್ದಾರೆ. ಆದ್ದರಿಂದ ತಾವು ಈ ಮನೆತನಕ್ಕೆ ಆರ್ಥಿಕ ಸಹಾಯ, ನೌಕರಿ ಸಹಾಯ ಮತ್ತು ನಿವೇಶನ ಸಹಾಯ ನೀಡಬೇಕೆಂದು ನಾವು ಅಖಿಲ ಭಾರತ ಲಿಂಗಾಯತ ಪಂಚಮಶಾಲಿ ಮಹಾಸಭಾ ಧರ್ಮಕ್ಷೇತ್ರ ಕೂಡಲ ಸಂಗಮ ಪೀಠದಿಂದ ಬೇಡಿಕೊಳ್ಳುತ್ತೇವೆ. ಕಾರ್ಯಕ್ರಮದಲ್ಲಿ ಶ್ರೀ ನಿಂಗಣ್ಣ ಕರಿಕಟ್ಟಿ, ಶ್ರೀ ಮಲ್ಲಿಕಾರ್ಜುನ್ ಹರ್ಲಾಪುರ್, ಶ್ರೀ ಶಶಿಶೇಖರ್ ಡಂಗನ್ನವರ್, ಶ್ರೀ ರಾಜು ಕೊಟಗಿ, ಶ್ರೀ ಸದುಗೌಡ ಪಾಟೀಲ್, ಶ್ರೀ ಸಿದ್ದು ಹೆಬ್ಬಳ್ಳಿ, ಶ್ರೀ ಅಜ್ಜಪ್ಪ ಗುಲಾಲ್ದವರ್, ಶ್ರೀ ಡಾಕೆಬಿ ಮದ್ನೂರ್, ಶ್ರೀ ಬಸವರಾಜ್ ಗೋಲಪ್ನವರ್, ಶ್ರೀ ಮುತ್ತು ಬೆಳ್ಳಕ್ಕಿ, ಶ್ರೀ ಮಡಿವಾಳಪ್ಪ ಭುವಕ್ನವರ್, ಶ್ರೀ ಶಿವಾನಂದ್ ಮಾಯಾಕಾರ್, ಶ್ರೀ ಸುಭಾಸ್ ಗುದ್ಲಿ, ಶ್ರೀ ಯಲ್ಲಪ್ಪ ಮುಮ್ಮಿಗಟ್ಟಿ, ಶ್ರೀ ಬಸವರಾಜ್ ಬಂಗಾರಿ, ಶ್ರೀ ದೇವಪ್ಪ ಕುಲಕರ್ಣಿ, ಶ್ರೀ ಮಡಿವಾಳಗೌಡ ಪಾಟೀಲ್, ಶ್ರೀ ನಿಂಗನಗೌಡ ಪಾಟೀಲ್, ಶ್ರೀ ಮಹೇಶ್ ಕತ್ತಿ, ಪಂಚಮಶಾಲಿ ಸಮಾಜದ ಹಲವಾರು ಮುಖಂಡರು ಭಾಗವಹಿಸಿದ್ದರು.
ಧಾರವಾಡ ಜಿಲ್ಲೆಯ ಹುಬ್ಬಳ್ಳಿಯ ನಗರದಲ್ಲಿ ವಾಸಿಸ್ತಕ್ಕಂಥ ಸೋಮಶೇಖರ್ ಜಯಶೀಲ ರಕ್ಷಗಿ ಅನ್ನುವರ ಪುತ್ರ ಚೇತನ್ ರಕ್ಷಗಿ ಅಂತಕ್ಕಂಥ 15 ವರ್ಷದ ಬಾಲಕನ ಕೊಲೆಯಾಗಿದೆ. ಈ ಕೊಲೆಗೆ ನಿಖರವಾದಂತ ಕಾರಣಗಳನ್ನ ಈಗಾಗಲೇ ಪೊಲೀಸ್ ಇಲಾಖೆಯವರು ಮನೆ ಮಠ ಹೋಗಿ ಅವರನ್ನ ವಿಚಾರಣೆ ಮಾಡಿದ್ದಾರೆ. ಅದೇ ರೀತಿಯಾಗಿ ಆ ಭಾಗದ ಶಾಸಕರಾದಂಥ ಪ್ರಸಾದ್ ಅಬ್ಬಯ್ಯ ಅವರು ಇರ್ಬೋದು ಹಾಗೂ ಮಹೇಶ್ ತೆಂಗಿನಕಾಯಿ ಅವರು ಇರ್ಬೋದು, ಹೋಗಿ ಕುಟುಂಬದ ಸಮಸ್ಯೆಯನ್ನ ಕೇಳಿ ಕುಟುಂಬಕ್ಕೆ ದುಃಖ ಭರಿಸುವಂತ ಶಕ್ತಿಯನ್ನ ಭಗವಂತ ಕೊಡ್ಲಿ ಅಂತೇಳಿ ಅವರು ಕೂಡ ಕುಟುಂಬಕ್ಕೆ ಸಾಂತ್ವನವನ್ನು ಹೇಳಿದ್ದಾರೆ. ಅವರಿಗೆ ಧಾರವಾಡ ಜಿಲ್ಲಾ ಪಂಚಮಸಾಲಿ ಸಮಾಜದ ವತಿಯಿಂದ ಅವರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತೇವೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಈ ಕುಟುಂಬಕ್ಕೆ ಸೂಕ್ತವಾದಂಥ ರಕ್ಷಣೆ, ಆರ್ಥಿಕ ಭದ್ರತೆ ಹಾಗೂ ಸರಿಯಾದಂಥ ನಿಟ್ಟಿನಲ್ಲಿ ಈ ಕುಟುಂಬ ನಡಿಬೇಕಂತಂದ್ರ ಈ ಕುಟುಂಬಕ್ಕೆ, ಯಾಕಂತಂದ್ರ ರೊಟ್ಟಿಯ ಮಾಡಿ ಬದುಕುವಂತ ಕುಟುಂಬ, ಯಾಕಂತಂದ್ರೆ ಇವ್ರಿಗೆ ಯಾವುದೇ ರೀತಿಯಾದಂತ ಆಸ್ತಿ ಇಲ್ಲ, ಹೊಲ ಇಲ್ಲ, ಇರುವುದೊಂದು ಸಣ್ಣ ಮನಿ. ಆದ್ರೂ ಕೂಡ ಇವತ್ತು ಬದುಕು ಸಾಗಿಸ್ಬೇಕಂತಂದ್ರ ಇವತ್ತ ಅವರಿಗೆ ಬಹಳ ಕಷ್ಟ ಆಗಿದೆ. ಯಾಕಂದ್ರ ಹುಡುಗನ ಅಜ್ಜಿಗೂ ಕೂಡ ಸಾಕಷ್ಟು ವಯಸ್ಸಾಗಿದ್ದೇವೆ, ತಂದೆ ತಾಯಿ ಕೂಡ ಇದ್ದು ಒಬ್ಬ ಮಗನ ಕಳ್ಕೊಂಡ ಕಾರ ತುಂಬಾ ಕಷ್ಟದಲ್ಲಿದಾರ, ತುಂಬಾ ದುಃಖದಲ್ಲಿದಾರ. ಆ ದುಃಖಕ್ಕೆ ನಮ್ಮ ಸಮಾಜ ಸ್ಪಂದಿಸ್ಬೇಕಂತ ಹೇಳಿ ತಿಳ್ಕೊಂಡ ಪರಮ ಪೂಜ್ಯ ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ಅವರು ನಮಗೆ ಒಂದು ಮಾರ್ಗದರ್ಶನ ಮಾಡಿದಾರ. ಅವರ ಮಾರ್ಗದರ್ಶನದ ಪ್ರಕಾರ ನಮ್ಮ ಧಾರವಾಡ ಜಿಲ್ಲಾ ಪಂಚಮಸಾಲಿ ಸಮಾಜ ಎಲ್ಲ ತಾಲೂಕಿನ ಎಲ್ಲ ಪದಾಧಿಕಾರಿಗಳು ಇವತ್ತು ಸೇರಿ ಆ ಮನೆತನಕ್ಕೆ ಸರ್ಕಾರದಿಂದ ಆದಷ್ಟು ಬೇಗನೆ ಸರ್ಕಾರಿಯ ನೌಕರಿ ಹಾಗೂ ಅವರಿಗೆ ಇರಲು ವಸತಿಗೆ ನಿವೇಶನ ಹಾಗೂ ಇನ್ನುಳಿದಂತೆ ಅವರಿಗೆ ಆರ್ಥಿಕ ಸಹಾಯವನ್ನ ಸರ್ಕಾರ ನೀಡಬೇಕಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಇವತ್ತಿನ ದಿವಸ ಈ ರಾಜ್ಯದ ಮುಖ್ಯಮಂತ್ರಿ ಆದಂತಹ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೆ ಧಾರವಾಡ ಜಿಲ್ಲಾ ಪಂಚಮಸಾಲಿ ಸಮಾಜದ ವತಿಯಿಂದ ಒತ್ತಾಯವನ್ನ ಮಾಡ್ತೇವೆ. ಅದೇ ರೀತಿಯಾಗಿ ಇನ್ನುಳಿದಂತೆ ಎಲ್ಲ ಇವತ್ತಿನ ದಿವಸ ಏನ ಚುನಾಯಿತ ಜನಪ್ರತಿನಿಧಿಗಳದಾರ ಅವರೆಲ್ಲರೂ ಕೂಡ ಅವರ ಮನೆಗೆ ಭೇಟಿಯನ್ನ ನೀಡುವುದರ ಮುಖಾಂತರ, ಅವರಿಗೆ ಸಾಂತ್ವನ ಹೇಳುವುದರ ಮುಖಾಂತರ ಅವರಿಗೆ ಒಂದು ಒಳ್ಳೆಯ ಸಂದೇಶವನ್ನ, ಯಾಕಂತಂದ್ರೆ ಸಾಂತ್ವನ ಹೇಳುವುದರ ಮುಖಾಂತರ ಅವರಿಗೆ ಒಂದು ಒಳ್ಳೆಯ ಬದುಕಲು ಒಳ್ಳೆಯ ಮಾರ್ಗವನ್ನ ಹಾಕಿಕೊಡಲು ಎಲ್ಲ ಜನಪ್ರತಿನಿಧಿಗಳು, ಜಿಲ್ಲೆಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಜನಪ್ರತಿನಿಧಿಗಳು ಕೂಡ ಇವತ್ತು ಜವಾಬ್ದಾರಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ಬೇಕಾಗತ್ತೆ. ಯಾಕಂತಂದ್ರ ಈ ನಾವು ಅದೇ ಕ್ಷೇತ್ರದವರು, ಇದೇ ಜಿಲ್ಲೆಯವರಾದಂತ ಮಾನ್ಯ ಕೇಂದ್ರ ಸಚಿವರು ಅದಾರ ಹಾಗೂ ಸಾಕಷ್ಟು ಜನ MLAಗಳು ಅದಾರ, ಸಾಕಷ್ಟು ಜನ MLCಗಳು ಅದಾರ. ಅವ್ರೆಲ್ಲರೂ ಏನು ಅವ್ರ ಮನೆಗೆ ಹೋಗ್ಬೇಕಾಕತಿ.
ಹೋಗ್ಬೇಕು.
ಯಾಕಂತಂದ್ರ ಇವತ್ತು ಕಷ್ಟದ ಪರಿಸ್ಥಿತಿ ಒಳಗ ಯಾರ ಅದಾರ ಅಂತಂದ್ರು ಅವ್ರಿಗೆ ಹೋಗಿ ನಾವು ಸಾಂತ್ವನ ಹೇಳ್ಬೇಕಾಗಿದ್ದು ನಮ್ಮೆಲ್ಲರ ಕರ್ತವ್ಯ.
ಅದೇ ರೀತಿಯಾಗಿ ನಮ್ಮ ಸಮಾಜದ್ದು ಕೂಡ ಅವ್ರ ಹಿಂದೆ ಯಾವತ್ತು ಸದಾ ನಮ್ಮ ಸಮಾಜ ನಿಂದಿರ್ತತಿ. ಅವ್ರು ಯಾವುದೇ ತರದ ದುಃಖವನ್ನು ನೀವು ತಗೋಬೇಡ್ರಿ. ನಿಮ್ಮ ಮಗ ಇವತ್ತು ನಮ್ಮ ಸಮಾಜದ ಮಗ, ನಿಮ್ಮ ಮಗನ ಸ್ಥಾನವನ್ನ ಇವತ್ತು ಪಂಚಮಸಾಲಿ ಸಮಾಜ ನಿಮ್ಗೆ ತುಂಬತತಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾವು ಹೇಳ್ಬೇಕಾಕತಿ. ಅದಕ್ಕೆ ಎಲ್ಲರೂ ಇವತ್ತಿನ ದಿವಸ ನಿಮ್ಗ ಸಹಾಯ ಸಹಕಾರ ನೀಡ್ತೇವೆ. ನಿಮ್ಮ ಮಗನ್ನ ಏನ್ ನೀವು ಕಳ್ಕೊಂಡು ದುಃಖದಲ್ಲಿದ್ದೀರಿ, ನೀವೇನು ತ್ರಾಸಿನಲ್ಲಿದ್ದೀರಿ, ನಿಮ್ಮ ಆ ತ್ರಾಸಿಗೆ ನಾವು ಏನ್ ತಂದ್ರು ಕೂಡ ಏನ್ ಕೊಟ್ಟರು ಕೂಡ ಇವತ್ತಿನ ದಿವಸ ನಾವು ಅದನ್ನ ತುಂಬಕ್ಕಾಗುದಿಲ್ಲ. ಆದ್ರ ನಾವು ಕೂಡ ಆ ಭಗವಂತನಲ್ಲಿ ಬೇಡಿಕೊಳ್ಳುವುದು ಒಂದ ಅಂತಂದ್ರೆ ಏನಂತಂದ್ರ, ಆದಷ್ಟು ನಾವೆಲ್ಲ ಸಮಾಜದವ್ರು ಸೇರಿಕೊಂಡು, ಹಿರಿಯರಿರ್ಬೋದು, ಯುವಕರಿರ್ಬೋದು, ಇವತ್ತು ನಮ್ಮ ಸಂಘಟನೆಯವರೆಲ್ಲರೂ ಸೇರಿಕೊಂಡ ನಿಮಗ ನಮ್ಮಂತ್ರ ಏನು ದೇವ್ರ ಶಕ್ತಿಯನ್ನು ಕೊಟ್ಟಾನ ನಾವೆಲ್ಲರೂ ಕೂಡ ನಿಮಗ ಸಹಾಯ ಹಸ್ತವನ್ನು ನೀಡ್ತೇವೆ. ನೀವು ಯಾವುದೇ ಕಾರಣಕ್ಕೂ ನಮ್ಮ ಮಗ ಇಲ್ಲ ಅಂತಕ್ಕಂತ ದುಃಖವನ್ನು ಯಾರೂ ಕೂಡ ನೀವು ಮಾಡಬಾರದು. ನಿಮಗೆ ಏನ ಕಷ್ಟ ಬಂದತಂತಂದ್ರ ಇವತ್ತು ಧಾರವಾಡ ಜಿಲ್ಲಾ ಪಂಚಮಸಾಲಿ ಸಮಾಜ ಸದಾ ನಿಮ್ ಕೂಡ ನಿಲ್ತತಿ. ನಿಮಗೆ ಏನ ಕಷ್ಟ ಐತೆ ಅಂತಂದ್ರು ಕೂಡ ಸ್ವತಃ ನಮ್ಮ ಸಮಾಜದವ್ರಿಗೆ ಬಂದು ನೀವು ಹೇಳೋದ್ರ ಮುಖಾಂತರ ನೀವು ಯಾವುದೇ ತರದ ಅಹಿತಕರ ಘಟನೆಗೆ ಅವಕಾಶ ಕೊಡಬಾರದು ಅಂತಕ್ಕಂಥ ಮಾತನ್ನ ಇವತ್ತು ತಾಯಿ ತಂದೆ ಆದಂತ ನಿಮಗೂ ಕೂಡ ನಾ ಸಮಾಜದ ಪರವಾಗಿ ಕಿವಿ ಮಾತನ್ನು ಹೇಳ್ತೇನೆ. ಈ ರೀತಿಯಾದಂತ ಘಟನೆಗಳು ನಡಿಬಾರ್ದು. ಈ ಘಟನೆಗಳ ನಡೆದದ್ದಕ್ಕ ಇವತ್ತು ಏನ್ ಕಾರಣ ಅಂತಕ್ಕಂಥದ್ದನ್ನ ಈ ಸರ್ಕಾರ, ಈ ಗೃಹ ಇಲಾಖೆ, ಈ ಮುಖ್ಯಮಂತ್ರಿಗಳು ಇದನ್ನ ಸರಿಯಾದಂತ ತನಿಖೆ ಮಾಡಿಸ್ಬೇಕು. ಯಾಕಂತಂದ್ರ ಇವತ್ತಿನ ದಿವಸದಿಂದ ಘಟನೆಯಾಗಿ ಸಾಕಷ್ಟು ದಿವಸಗಳದು ಯಾವುದೇ ಜಿಲ್ಲಾಧಿಕಾರಿಗಳು ಕೂಡ ಅವ್ರ ಮನೆಗೆ ಭೇಟಿಯನ್ನು ನೀಡಿಲ್ಲ, ತಹಸೀಲ್ದಾರ್ಗಳು ಕೂಡ ಭೇಟಿಯನ್ನು ನೀಡಿಲ್ಲ, ಯಾವುದೇ ಒಂದು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಕೂಡ ಹೋಗಿ ಅವ್ರ ಮನೆಗೆ ಭೇಟಿಯನ್ನು ನೀಡಿಲ್ಲ. ಯಾಕ್ರಿ ಮಲತಾಯಿ ಧೋರಣೆ? ಇನ್ನೊಂದ್ ಏನು ಅಂತ ಅಂದ್ರು ಹೋಗ್ಕಾರ ನಿಂತು ದಡ ದಡ ಹೋಗಿ ಮಾಡಿ ಬರ್ತೀರಿ. ಇವತ್ತಿನ ದಿವ್ಸ ಯಾಕೆ ಹೋಗ್ಬಾರ್ದ? ಯಾಕ ನೊಂದ ಕುಟುಂಬಕ್ಕ, ಬಡ ಕುಟುಂಬಕ್ಕ ಯಾಕೆ ನಾವು ಸಾಂತ್ವನವನ್ನ ಹೇಳ್ಬಾರ್ದ? ಅದಕ್ಕೆ ದಯವಿಟ್ಟು ನೀವು ಏನ್ರು ವಿಚಲಿತರಾಗಬೇಡ್ರಿ ಅಂತಕ್ಕಂಥ ಮಾತನ್ನ ಕುಟುಂಬಕ್ಕ ಧಾರವಾಡ ಜಿಲ್ಲಾ ಪಂಚಮಸಾಲಿ ಸಮಾಜದ ವತಿಯಿಂದ ತಮ್ಮೆಲ್ಲರೂ ಪರವಾಗಿ ಇವತ್ತಿನ ದಿವಸ ನಾನು ಅವ್ರಿಗೆ ಭರವಸೆಯನ್ನು ಕೊಡ್ತಿದ್ದೇನೆ. ನಿಂಗನ್ನ ಕರಿಕಟ್ಟಿ, ಧಾರವಾಡ ಜಿಲ್ಲಾ ಪಂಚಮಸಾಲಿ ಸಮಾಜದ ಅಧ್ಯಕ್ಷ. ಅಕ್ಕಾರ ಬರ್ರಿ, ಎಲ್ಲಾರು ಬರ್ರಿ, ಬರ್ರಿ ಅಜ್ಜಪ್ಪನ ಬರ್ರಿ, ಮುಂದ್ ಬರ್ರಿ, ಮಲ್ಲಣ್ಣ ಬಾ.
ಬರ್ರಿ ಅಜ್ಜಪ್ಪನವ್ರು, ಮುಂದ್ ಬರ್ರಿ ಸರ್, ಬರ್ರಿ, ಮುಂದ್ ಬರ್ರಿ, ಮುಂದ್ ಬರ್ರಿ.
ಏನು ಮೇ 12ರಂದು ನಮ್ಮ ಹುಬ್ಬಳ್ಳಿಯ ಗುರುಸಿದ್ದೇಶ್ವರ ನಗರದ ನಿವಾಸಿಗಳಾದ ಶ್ರೀ ಸೋಮಶೇಖರ್ ರಕ್ಕಸಗಿಯವರಾಗಲಿ, ಜಯಶೀಲಮ್ಮ ರಕ್ಕಸಗಿಯವರಾಗಲಿ ಏನು ತಮ್ಮ ಸುಪುತ್ರರನ್ನು ಕಳ್ಕೊಂಡಿದ್ದಾರೆ. ಈ ಹೀನಾಯ ಘಟನೆ ಏನು ಒಂದು ತಿಳುವಳಿಕೆಗೇಡಿ ಹುಡುಗನಿಂದ ಆಗಿದೆ. ಇದಕ್ಕೆ ಈಗ ಕಳ್ಕೊಂಡು ಹೋದ್ಮ್ಯಾಗ ಈಗ ನಾವು ಹೆಚ್ಚಿನ ನಮ್ಮ ಕೈಗೆ ಏನೈತೆ, ನಾವು ಸಮಾಜದವರು ನಮ್ಮ ನಿಂಗಣ್ಣ ಕರಿಕೊಟ್ಟರ ಅಧ್ಯಕ್ಷತೆಯಲ್ಲಿ ಹಾಗೂ ನಮ್ಮ ಪೂಜ್ಯ ಜಗದ್ಗುರು ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳ ಅಪ್ಪಣೆ ಮೇರೆಗೆ ನಾವೆಲ್ಲರೂ ಸೇರಿ ಅವ್ರಿಗೆ ನಾವು ಸಾಂತ್ವನ ಹೇಳಿವಿ. ಅವ್ರು ನಿಮ್ಮ ಜೊತೆ ನಾವು ಅದೇ ಅಂತೇಳಿ ನಾವು ಅವ್ರಿಗೆ ಧೈರ್ಯ ಕೊಟ್ಟಿವಿ. ಅದೇ ರೀತಿ ಯಾರ್ಯಾರು ರಾಜಕಾರಣಿಗಳು ಅದಾರ, ಆ ಜಾತಿ ಭೇದ ಭಾವ ಅಂತಲ್ಲ, ರಾಜಕಾರಣಿಗಳು ಅದಾರ, ಈ ಕುಟುಂಬಕ್ಕೆ ತಮ್ಮ ಸಹಾಯ ಹಸ್ತ ಚಾಚಬೇಕು. ಏನ್ ತಮ್ಮ ಕೈಲಿ ಆಕೈತಿ, ಸರ್ಕಾರ ವತಿಯಿಂದ ಏನಾಕೈತಿ, ತಮ್ಮ ಸ್ವಂತ ಕೈಲಿ ಏನಾಕೈತಿ, ನಾವು ಸಮಾಜ ವತಿಯಿಂದ ನಾವು ಮಾಡೇವಿ, ಈಗ ಇನ್ನು ಮುಂದೆ ಮಾಡ್ತೀವಿ. ಆದ್ರೆ ತಾವು ಕೂಡ ಈ ಕುಟುಂಬಕ್ಕೆ ಒಂದು ದೊಡ್ಡ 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 ರೀತಿಯಲ್ಲಿ ಸಹಾಯ ಹಸ್ತ ಚಾಚಬೇಕಂತೇಳಿ ನಾನು ಸಮಾಜ ವತಿಯಾಗಿ ಅವ್ರ ಕೈ ಮುಗಿದು ನಾನು ಕೇಳ್ಕೊತೀನಿ. ನಮಸ್ಕಾರ.
ನೊಂದ ಕುಟುಂಬಕ್ಕ ತಾವು ಏನ್ ಹೇಳಲಿಕ್ಕೆ ಬಯಸ್ತೀರಿ?
ಚೇತನ್ ರಕ್ಕಸಗಿ ಕುಟುಂಬಕ್ಕೆ ಆ ಭಗವಂತ ಆ ಕುಟುಂಬದ ತಂದೆ ತಾಯಿ ಮತ್ತು ಎಲ್ಲ ಸದಸ್ಯರಿಗೆ ದುಃಖವನ್ನು ಭರಿಸುವಂತ ಶಕ್ತಿ ಕೊಡ್ಲಿ ಅಂತ ನಾವು ಧಾರವಾಡ ಜಿಲ್ಲಾ ಪಂಚಮಸಾಲಿ ಸಮಾಜದ ವತಿಯಿಂದ ಆ ಭಗವಂತನಲ್ಲಿ ಬೇಡ್ಕೊಳ್ತೀವಿ. ಇಂಥ ಘಟನೆ ಪದೇ ಪದೇ ಆಗಬಾರ್ದು. ಆ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ಇವತ್ತು ನಾವು ನಮ್ಮ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ನಮ್ಮ ಧಾರವಾಡ ಜಿಲ್ಲಾ ಪಂಚಮಸಾಲಿ ಸಮಾಜದ ಅಧ್ಯಕ್ಷರಾದ ನಿಂಗಣ್ಣ ಕರಿಕಟ್ಟಿ ಅವರ ನೇತೃತ್ವದಲ್ಲಿ ಇವತ್ತು ಮನವಿಯನ್ನು ಸಲ್ಲಿಸಿದ್ದೀವಿ. ಇದನ್ನು ಆದಷ್ಟು ಬೇಗ ಜಿಲ್ಲಾಧಿಕಾರಿಗಳು ಸರ್ಕಾರಕ್ಕೆ ಕಳಿಸಿ ಆದಷ್ಟು ಬೇಗ ಇದನ್ನ ತನಿಖೆ ಮಾಡಿಸಿ ಅವ್ರ ಕುಟುಂಬಕ್ಕೆ ಭದ್ರತೆ ಒದಗಿಸ್ಬೇಕು ಅಂತ ಈ ಸಂದರ್ಭಕ್ಕೆ ಹೇಳ್ತಾ ನನ್ನ ಮಾತು.
ಮಾನ್ಯ ಜಿಲ್ಲಾಧಿಕಾರಿಗಳು ಧಾರವಾಡ ಇವರಿಗೆ ವಿಷಯ: ನೊಂದ ಕುಟುಂಬಕ್ಕೆ ಆರ್ಥಿಕ ನಿವೇಶನ ಹಾಗೂ ನೌಕರಿ ಶೀಘ್ರವಾಗಿ ಅಥವಾ ಸರ್ಕಾರಿ ನೌಕರಿ ಶೀಘ್ರವಾಗಿ ನೀಡುವ ಕುರಿತು. ಮಾನ್ಯರೇ, ಪರಮಪೂಜ್ಯ ಜಗದ್ಗುರು ಶ್ರೀ ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳ ಅಪ್ಪಣೆ ಮೇರೆಗೆ ನಾನು ತಮಗೆ ಮನವಿ ಮಾಡಿಕೊಳ್ಳುವುದೇನೆಂದರೆ, ಶ್ರೀ ಸೋಮಶೇಖರ್ ರಕ್ಕಸಗಿ ಹುಬ್ಬಳ್ಳಿಯ ಗುರುಸಿದ್ದೇಶ್ವರ ನಗರದ ನಿವಾಸಿಯಾಗಿದ್ದು, ಮನೆಯಲ್ಲಿ ರೊಟ್ಟಿ ಮಾಡಿ ಕೊಡುವ ವ್ಯವಹಾರದಿಂದ ಬದುಕು ನಡೆಸುತ್ತಿದ್ದಾರೆ. ಪ್ರತಿ ಮನೆ ಮನೆಗೆ ರೊಟ್ಟಿ ತಲುಪಿಸುವ ಕೆಲಸವನ್ನು ಇದೇ ಕೊಲೆಯಾದ ಕುಮಾರ ಚೇತನ್ ರಕ್ಕಸಗಿ 9ನೇ ತರಗತಿ ವಿದ್ಯಾರ್ಥಿ ನಿರ್ವಹಿಸುತ್ತಿದ್ದನು. ದುರದೃಷ್ಟವಶಾತ್ ಇವರ ಮನೆ ಎದುರಿನ 6ನೇ ತರಗತಿ ವಿದ್ಯಾರ್ಥಿ ಕುಮಾರ ಸಾಯಿ ಸಂಜೀವ್ ಹಬೀಬ್ ಎಂಬ ಬಾಲಕನು ದಿನಾಂಕ 12/5/2025ರಂದು ಸಾಯಂಕಾಲ 7:15ರ ಸುಮಾರಿಗೆ ಆಟವಾಡಲು ಕರೆದು ಜಗಳ ಶುರು ಮಾಡಿ ಚಾಕು ತಂದು ಚೇತನ್ ಬರ್ಬರವಾಗಿ ಕೊಲೆ ಮಾಡಿದ್ದಾನೆಂದು ತಿಳಿಸಲು ವಿಷಾದಿಸುತ್ತೇವೆ. ಈಗ ಮನೆಯ ಪರಿಸ್ಥಿತಿ ಬಹಳ ದುಸ್ತರವಾಗಿದ್ದು, ಚೇತನನ ಅಜ್ಜಿಯಾಗಲಿ ಅವನ ತಾಯಿಯಾಗಲಿ ಬದುಕುಳಿಯುವುದು ಕಷ್ಟವಾಗಿದೆ. ಒಟ್ಟಿನಲ್ಲಿ ಈ ಕುಟುಂಬದಲ್ಲಿ ಉಳಿದ ಮೂವರು ಹೆಣ್ಣು ಮಕ್ಕಳು ದುಃಖದಲ್ಲಿ ಮುಳುಗಿದ್ದಾರೆ. ಇರುವ ಒಬ್ಬ ಮಗನನ್ನು ಈ ಪಾಲಕರು ಕಳೆದುಕೊಂಡು ಬೀದಿ ಪಾಲಾಗಿದ್ದಾರೆ. ಮೊದಲೇ ಆರ್ಥಿಕವಾಗಿ ತುಂಬಾ ಹಿಂದುಳಿದವರಾಗಿದ್ದು, ಮನೆತನದ ಪರಿಸ್ಥಿತಿ ತುಂಬಾ ಶೋಚನೀಯವಾಗಿದೆ. ಈ ಕುಟುಂಬದ ಸದಸ್ಯರು ದೈಹಿಕವಾಗಿ, ಮಾನಸಿಕವಾಗಿ ಹಾಗೂ ಆರ್ಥಿಕವಾಗಿ ಕುಗ್ಗಿ ಹೋಗಿದ್ದಾರೆ. ಆದ್ದರಿಂದ ತಾವು ಮನೆತನಕ್ಕೆ ಆರ್ಥಿಕ ಸಹಾಯ ಸರ್ಕಾರಿ ನೌಕರಿ ಸಹಾಯ ಮತ್ತು ನಿವೇಶನ ಸಹಾಯ ನೀಡಬೇಕೆಂದು ತಾವು ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಮಹಾಸಭಾ ಧರ್ಮಕ್ಷೇತ್ರ ಕೂಡಲ ಸಂಗಮ ಬೇಡಿಕೊಳ್ಳುತ್ತದೆ. ಧನ್ಯವಾದಗಳು. ಇತಿ ನಿಮ್ಮ ವಿಶ್ವಾಸಿ ನಿಂಗಣ್ಣ ಕರಕಟ್ಟಿ, ಅಧ್ಯಕ್ಷರು, ಧಾರವಾಡ ಜಿಲ್ಲಾ.